ಮುದ್ದೇಬಿಹಾಳ್ ಪಟ್ಟಣದ ತಾಲೂಕಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಎಡಮುರಿ ಶ್ರೀ ಗಣಪತಿ ಮೂರ್ತಿ ಪ್ರತಿಷ್ಠಾಪನೆ. ಯುಗಾದಿ ಹಬ್ಬದ ಶುಭ ದಿನದಂದು ಮುದ್ದೇಬಿಹಾಳ ಪಟ್ಟಣದ ತಾಲೂಕಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಎಡಮುರಿ ಶ್ರೀ ಗಣಪತಿಯ ಮೂರ್ತಿ ಪ್ರತಿಷ್ಠಾಪನೆ ವಿಜೃಂಭಣೆಯಿಂದ ನೆರವೇರಿತು. ಈ ಪವಿತ್ರ ಕಾರ್ಯವು ಆಸ್ಪತ್ರೆಯ ವೈದ್ಯಕೀಯ ಸಿಬ್ಬಂದಿಗಳು ಹಾಗೂ ಪಟ್ಟಣದ ಗಣ್ಯರ ಸಮ್ಮುಖದಲ್ಲಿ ಭಕ್ತಿ ಭಾವದಿಂದ ನೆರವೇರಿಸಲಾಯಿತು. ಆಧ್ಯಾತ್ಮಿಕ ಶ್ರದ್ಧೆಯ ಪ್ರಭಾವ. ಈ ಮೂರ್ತಿ ಪ್ರತಿಷ್ಠಾಪನೆ ವೇಳೆ ಆಸ್ಪತ್ರೆಯ ಆಡಳಿತಾಧಿಕಾರಿ ಡಾಕ್ಟರ್ ಅನಿಲ್ ಕುಮಾರ್ ಶೇಗುಣಸಿ ಅವರ ಧರ್ಮಪತ್ನಿ ಅನುಪಮಾ, ವಿಜಯ ಮಾಂತೇಶ್ ಪವಾಡ್ ಶೆಟ್ಟಿ ಹಾಗೂ ಶ್ರೀಮತಿ ಪಾರ್ವತಿ ಪವಾಡ್ ಶೆಟ್ಟಿ ವಿಶೇಷ ಹೋಮದಲ್ಲಿ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ತಾಲೂಕಾ ವೈದ್ಯಾಧಿಕಾರಿ ಸತೀಶ್ ತಿವಾರಿ, ಮುದ್ದೇಬಿಹಾಳ ಪುರಸಭೆಯ ಉಪಾಧ್ಯಕ್ಷೆ ಪ್ರೀತಿ ದೇಗ್ನಾಳ್, ಪುರಸಭೆಯ ಸದಸ್ಯರಾದ ಸಂಗಮ್ಮ ದೇವರಳ್ಳಿ, ಸಹನಾ ಬಡಗೇರ್, ಪ್ರತಿಭಾ ಅಂಗಡಿಗೇರಿ, ಭಾರತಿ ಪಾಟೀಲ್, ಕರ್ನಾಟಕ ಕೋಆಪರೇಟಿವ್ ಬ್ಯಾಂಕ್ನ ಅಧ್ಯಕ್ಷ ಸಿಎಲ್ ಬಿರಾದಾರ್, ನಿರ್ದೇಶಕರಾದ ಸತೀಶ್ ಕುಮಾರ್ ಓಸ್ವಾಲ್, ಪ್ರಭುದೇವ ಕಲಬುರಗಿ, ಸಂಗನಗೌಡ ಬಿರಾದಾರ್, ಶೇಖರ್ ಸಜ್ಜನ್, ಅಶೋಕ್ ನಾಡ್ಗೋಡ್, ವಿಕ್ರಮ್ ಓಸ್ವಾಲ್, ಡಾಕ್ಟರ್ ವೀರೇಶ್ ಪಾಟೀಲ್ ದಂಪತಿಗಳು, ಡಾಕ್ಟರ್ ಇಟಗಿ ದಂಪತಿಗಳು, ಮಹೇಶ್ ಕಲ್ಯಾಣಮಠ್, ವಿಜಯ ಬಡಿಗೇರ್, ಗೋವಿಂದ ರೆಡ್ಡಿ ಮದಿಕ್ನಾಳ್, ವೈದ್ಯಕೀಯ ತಂಡ ಹಾಗೂ ಪಟ್ಟಣದ ಗಣ್ಯರು ಭಾಗವಹಿಸಿದ್ದರು. ಸಾಮಾಜಿಕ ಭಾವನೆ ಮತ್ತು ಸಾರ್ವಜನಿಕ ಹಿತ. ಈ ಸಂದರ್ಭದಲ್ಲಿ ಡಾಕ್ಟರ್ ಅನಿಲ್ ಕುಮಾರ್ ಶೇಗುಣಸಿ, ನ್ಯಾಯವಾದಿ ವಿಜಯ್ ಮಾಂತೇಶ್ ಸಾಲಿಮಠ್, ಜಿಒಸಿಸಿ ಬ್ಯಾಂಕ್ ಜಿಲ್ಲಾಧ್ಯಕ್ಷ ಆನಂದಗೌಡ ಬಿರಾದರ್, ಶುಶ್ರೂಷಕ ಅಧಿಕಾರಿ ಎಂಎಸ್ ಗೌಡರ್ ಮಾತನಾಡಿ, ಆಸ್ಪತ್ರೆಯಲ್ಲಿ ಶ್ರದ್ಧೆ ಮತ್ತು ಭಕ್ತಿಯ ಸಂಕೇತವಾಗಿ ಶ್ರೀ ಗಣೇಶ ಮೂರ್ತಿ ಪ್ರತಿಷ್ಠಾಪನೆಯ ಬೇಡಿಕೆ ಹಲವಾರು ದಿನಗಳಿಂದ ನಾಗರಿಕರು ಹಾಗೂ ಆಸ್ಪತ್ರೆಯ ಸಿಬ್ಬಂದಿಗಳಿಂದ ಕೇಳಿ ಬರುತ್ತಿತ್ತು. ಅವರ ಸಹಕಾರದಿಂದ ಇಂದು ಈ ಮಹತ್ವದ ಕಾರ್ಯ ನೆರವೇರಲು ಸಾಧ್ಯವಾಯಿತು ಎಂದು ಹೇಳಿದರು.
ಯುಗಾದಿ ಹಬ್ಬದ ಎಲ್ಲರಿಗೂ ಒಂದು ಶುಭಾಶಯವನ್ನು ತಿಳಿಸುತ್ತಾ, ಸರ್ಕಾರ ದವಾಖಾನೆಯಲ್ಲಿ ಅಪರೂಪವಾಗಿ ಏನಪ್ಪ ಅಂತಂದ್ರೆ ಒಂದು ಈ ಮುಂಚೆ ಗಣಪತಿ ಮೂರ್ತಿ ಇತ್ತು. ಎಲ್ಲರಿಗೂ ಏನಪ್ಪ ಅಂತಂದ್ರೆ ಇಲ್ಲಿರುವಂಥ ಸಕಲರಿಗೂ ಏನಪ್ಪ ಅಂತಂದ್ರೆ ಗಣಪತಿ ಒಳ್ಳೆಯದನ್ನು ಮಾಡಲಿ ಅನ್ನೋ ಉದ್ದೇಶದಿಂದ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿ ತುಂಬ ವೈವಿಧ್ಯಮಯವಾಗಿ ಪೂಜೆ ಪುನಸ್ಕಾರವನ್ನು ಮಾಡಿದ್ದಾರೆ. ಎಲ್ಲರಿಗೂ ಮುದ್ದೇಬಿಹಾಳ ಜನತೆಗೂ ಮತ್ತು ಇವತ್ತ ಇಲ್ಲಿ ಸೇರಿದಂಥ ಎಲ್ಲ ಭಕ್ತಾದಿಗಳಿಗೂ ಏನಪ್ಪ ಅಂತಂದ್ರೆ ಭಗವಂತ ಒಳ್ಳೆಯದನ್ನು ಮಾಡಲಿ, ಎಲ್ಲರಿಗೂ ಶುಭಾಶಯವನ್ನ.
ಯುಗಾದಿ ಹಬ್ಬ ನಮ್ಮ ಸಿಬ್ಬಂದಿಗೂ, ನಮ್ಮ ಸ್ನೇಹಿತರಿಗೂ, ಎಲ್ಲ ಸಮಸ್ತ ಮುದ್ದೇಬಿಹಾಳದ ಗುರು ಹಿರಿಯರಿಗೂ, ಬಾಂಧವರಿಗೂ, ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಈ ಒಂದು ಗಜಾನನ ಮೂರ್ತಿ ಪ್ರತಿಷ್ಠಾಪನೆ ಮಾಡಬೇಕಂತ ಬಹು ದಿನದಿಂದ ನಮಗೆ ಇಚ್ಛೆ ಇತ್ತು. ಅದು ಇವತ್ತಿನ ದಿವಸ ಕೂಡಿ ಬಂದಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು. ನಾವು ಊರಾನವ್ರು ಕೂಡ ನಿಮಗೆ ಸನ್ಮಾನ ಮಾಡ್ಬೇಕು, ನೀವು ನಮಗೆ ಸನ್ಮಾನ ಮಾಡಕತ್ತೀರಿ. ತಮಗೆಲ್ಲರಿಗೂ ಧನ್ಯವಾದಗಳು.
ಇದನ್ನ ಒಂದು ಮಂಟಪವನ್ನು ನಿರ್ಮಾಣ ಮಾಡಿ ಅವರು ಇಲ್ಲಿ ತಂದು ಅದನ್ನು ಕೂರಿಸಿದ್ದಾರೆ. ಆಮೇಲೆ ಗಣೇಶನ ವಿಘ್ನವನ್ನು ಕಲಾದಿ ಅಲ್ಲಿ ವಾಲ್ಮೀಕಿ ಮಹರ್ಷಿ ಶಿಲ್ಪಕಲಾ ಕೇಂದ್ರದಲ್ಲಿ ತಯಾರು ಮಾಡಿ ಅವರು ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಲು ನಮಗೆ ಅವಕಾಶ ಮಾಡಿಕೊಟ್ರು. ಹಾಗೂ ಇವತ್ತಿನ ಈ ಗಣೇಶನ ವಿಘ್ನೇಶನ ಪ್ರತಿಷ್ಠಾಪನೆಗೆ ಬಂದಂಥ ಎಲ್ಲ ನಮ್ಮ ಮುದ್ದೇಬಿಹಾಳ ಗುರು ಹಿರಿಯರಿಗೂ ಹಾಗೂ ನಮ್ಮ ಎಲ್ಲ ಸಾರ್ವಜನಿಕರಿಗೂ ಹಾಗೂ ನಮ್ಮ ಆಸ್ಪತ್ರೆ ಪರವಾಗಿ ಅವರೆಲ್ಲರಿಗೂ ನಾನು ಅನಂತ ಅನಂತ ಕೃತಜ್ಞತೆಯನ್ನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಹಾಗೂ ಉಗಾದಿಯ ಶುಭಾಶಯಗಳನ್ನು ಹೇಳ್ತಾ
ತಾಲೂಕು ಆಸ್ಪತ್ರೆ ಮುದ್ದೇಬಿಹಾಳದಲ್ಲಿ ಬಹಳ ದಿವಸದ ಏನಪ್ಪಾ ಅಂತಂದ್ರೆ ಇದು ಒಂದು ಕನಸಾಗಿತ್ತು. ನಮ್ಮ ಗಣಪತಿ ಮೂರ್ತಿ ಒಂದು ಶಾಂತಿಯ ಸಂಕೇತ. ತಾಲೂಕು ಆಸ್ಪತ್ರೆಯಲ್ಲಿ ಗಣೇಶನ ಮೂರ್ತಿ ಬೇಕಾಗಿತ್ತು. ಬಟ್ ಎಲ್ಲ ಸಿಬ್ಬಂದಿಗಳ ಒಂದು ಕನಸಾಗಿತ್ತು. ಯಾಕಪ್ಪ ಅಂತಂದ್ರೆ ಗಣೇಶನ ಮೂರ್ತಿ ಇತ್ತಪ್ಪ ಅಂತಂದ್ರೆ ಯಾವುದೇ ತರದ ಏನಪ್ಪಾ ಅಂತಂದ್ರೆ ಆಸ್ಪತ್ರೆಯಲ್ಲಿ ಒಂದು ಶಾಂತಿ ಸಂಕೇತ ಇರ್ತದ. ರೋಗಿಗಳು ಇವತ್ತೊಂದು ದಿವಸ ಅವರು ಇಲ್ಲೇ ಆಸ್ಪತ್ರೆಯಲ್ಲಿ ಆರಾಮಾಗಿ ಡಿಸ್ಚಾರ್ಜ್ ಆಗಿ ಹೋಗ್ಬೇಕಾತಪ್ಪ ಅಂತಂದ್ರೆ ಆ ಗಣೇಶನಿಗೆ ಕೈ ಮುಗಿದು ಏನಪ್ಪಾ ಅಂತಂದ್ರೆ ಒಂದು ದೇವರ ಒಂದು ಅದು ಒಂದು ನಿಯಮ. ಆ ಒಂದು ಇದರಿಂದ ನಾವೆಲ್ಲ ಸಿಬ್ಬಂದಿ ತಾಲೂಕಿನ ಏನು ಈ ಒಂದು ತಾಲೂಕು ಆಸ್ಪತ್ರೆ ಸಿಬ್ಬಂದಿ ಎಲ್ಲ ತಮ್ಮ ಮುದ್ದೇಬಿಹಾಳ ತಾಲೂಕಿನ ಎಲ್ಲ ಆರೋಗ್ಯ ಇಲಾಖೆ ಸಿಬ್ಬಂದಿ ಕೂಡಿಕೊಂಡು ಇವತ್ತೊಂದು ದಿವಸ ಈ ಒಂದು ಸುಂದರವಾದಂತ ಇಷ್ಟೇ ಜಾಗದಲ್ಲಿ ಏನಪ್ಪಾ ಅಂತಂದ್ರೆ ಒಂದು ಗಣಪನ ಮಂಟಪವನ್ನ ನಿರ್ಮಿಸಿ ಇವತ್ತೊಂದು ದಿವಸ ಗಣಪನ ಪ್ರತಿಷ್ಠಾಪನೆಯನ್ನ ಏನಪ್ಪಾ ಅಂತಂದ್ರೆ ಒಂದು ಏನು ಗಣಪನ ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ ಒಂದು ನ್ಯಾಮನಿತ್ಯ ಪೂಜೆ ಇರ್ತದ. ಆ ಪ್ರಕಾರವಾಗಿ ನಿನ್ನೆ ದಿವಸ ನಾವು ಪದ್ಮಾವತಿ ಗುಡಿಯಿಂದ ಒಂದು ಬಾವಿಯಲ್ಲಿ ಗಂಗಾ ಸ್ನಾನವನ್ನ ನೆರವೇರಿಸಿ ಅಲ್ಲಿಂದ 25 ಜನರ ಒಂದು ಮಹಿಳೆಯರಿಂದ ಕುಂಭ ಮೆರವಣಿಗೆ ಮೂಲಕ ಈ ಆಸ್ಪತ್ರೆಗೆ ಬಂದು ನಿನ್ನೆ ದಿವಸ ಇಲ್ಲಿ ಗಣಪತಿಯನ್ನ ನಾವು ಈ ಆಸ್ಪತ್ರೆಗೆ ತಂದಿದ್ದಾಯ್ತು. ಇದು ಈ ಒಂದು ಗಣಪತಿ ಮೂರ್ತಿಯ ಪ್ರಾಣ ಪ್ರತಿಷ್ಠಾನೆಗೆ ಇಟಗಿಯ ಗುರುಶಾಂತವೀರ ಮಹಾಸ್ವಾಮಿಗಳು ಇವತ್ತೊಂದು ದಿವಸ ನಮ್ಮ ತಾಲೂಕಾ ಆಸ್ಪತ್ರೆಗೆ ಮೊನ್ನೆ ಕೂಡ ನಾವು ಅವ್ರಿಗೆ ಆಹ್ವಾನ ನೀಡಿದ್ದೀವಿ. ಅವರು ಬಂದ ಕಾಟ ಗಣೇಶನ ಒಂದು ಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆಯನ್ನು ಇವತ್ತೊಂದು ದಿವಸ ಅವರು ನೆರವೇರಿಸಿದರು.
ಕಾರ್ಯಕ್ರಮದಲ್ಲಿ Doctor Parashuram Vaddar, Doctor Hariram, Doctor Basavaraj Chaudhary ಸೇರಿದಂತೆ ಆಸ್ಪತ್ರೆಯ ಸಿಬ್ಬಂದಿಗಳಾದ ವಿಠಲ್ ಕಿಲಾರಹಟ್ಟಿ, ರಾಜ್ ಅಹಮದ್ ಕಾಜಿ, SS ಮಾಗಿ, ಸಂತೋಷ್ ಅಂಗಡಿಗೇರಿ, ಶಿವಕುಮಾರ್ ವನರೊಳ್ಳಿ, ರಾಜೇಶ್ವರಿ ಹೊಕ್ರಾಣಿ, ಬಸಮ್ಮ ಸಾರವಾಡ, ರೇಷ್ಮಾ ಚವಾಣ್, ಬಸವರಾಜ್ ಬಡಗೇರ್ ಭಾಗವಹಿಸಿದ್ದರು. ಪ್ರತಿಷ್ಠಾಪನೆಯ ವೈಶಿಷ್ಟ್ಯ. ಇಟಗಿ ಮೇಲ್ಗದ್ದುಗೆಯ ಗುರು ಶಾಂತವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ಎಡಮುರಿ ಗಣಪತಿಯ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯವನ್ನು ನೆರವೇರಿಸಿದರು. ಕಲಾದಗಿ ವಾಲ್ಮೀಕಿ ಮಹರ್ಷಿ ಶಿಲ್ಪಕಲಾ ಕೇಂದ್ರದಲ್ಲಿ ಈ ಗಣೇಶ ಪ್ರತಿಮೆ ನಿರ್ಮಾಣವಾಗಿದ್ದು, ಶ್ರೀ ಗಣೇಶ ಪ್ರತಿಮೆ ಸ್ಥಾಪನೆಗೆ ಸುಂದರ ಗ್ರಾನೈಟ್ ಮಂಟಪವನ್ನು ಲಕ್ಷ್ಮೇಶ್ವರ ಶಿಲ್ಪಿಗಳು ರೂಪಿಸಿದ್ದಾರೆ. ಆನಂದಗೌಡ ಬಿರಾದರ್ ಈ ಸೇವಾ ಕಾರ್ಯದಲ್ಲಿ ಪ್ರಮುಖ ಪಾತ್ರ ವಹಿಸಿ ಗಣೇಶ ಮೂರ್ತಿ ಸೇವಾ ಕಾರ್ಯ ಮಾಡಿದ್ದು, ಆಸ್ಪತ್ರೆಯ ವೈದ್ಯಕೀಯ ಸಿಬ್ಬಂದಿಗಳ ಸಹಯೋಗದೊಂದಿಗೆ ಗಣೇಶ ದೇವಾಲಯ ಮಂಟಪ ನಿರ್ಮಾಣ ಮಾಡಲಾಗಿದೆ.
ಗಣಪತಿ ಬಪ್ಪ, ಗಜಾನನ ಮಹಾರಾಜ್ ಕಿ, ಗಜಾನನ ಮಹಾರಾಜ್ ಕಿ, ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ.